ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮೊದಲ ಬಾರಿಗೆ ಮುಂಡರಗಿ ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭ ನಡೆಯಿತು. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಮುಂಡರಗಿ ವತಿಯಿಂದ ತಾಲೂಕಿನ ನೌಕರರಿಗಾಗಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮೊದಲ ಬಾರಿಗೆ ಮುಂಡರಗಿ ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜನೆ ಮಾಡಲಾಗಿದ್ದು, ವಿವಿಧ ಇಲಾಖೆಯ ಆಟಗಾರರನ್ನ ಒಳಗೊಂಡ ಎಂಟು ತಂಡಗಳು ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿ ಭಾನುವಾರ ಹಾಗೂ ಎರಡನೇ ಮತ್ತು ನಾಲ್ಕನೇ ಶನಿವಾರಗಳಂದು ಪಂದ್ಯಗಳು ನಡೆಯಲಿದ್ದು, ಪ್ರತಿದಿನ ಮೂರು ಪಂದ್ಯಗಳು ನಡೆಯಲಿವೆ. ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಸಮಾರಂಭದಲ್ಲಿ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಧನಂಜಯರವರು ಟ್ರೋಫಿ ಅನಾವರಣ ಮಾಡಿ, ನೌಕರರ ಕಾರ್ಯದೊತ್ತಡ ನಡುವೆ ಮನೋರಂಜನೆ ಅವಶ್ಯಕವಾಗಿದ್ದು, ಕ್ರಿಕೆಟ್ ನೌಕರರಿಗೆ ಮನೋರಂಜನೆ ನೀಡುವುದಲ್ಲದೆ ನೌಕರರಲ್ಲಿ ಸಮನ್ವಯತೆಯನ್ನ ಬೆಳೆಸಲು ಸಹಕಾರಿಯಾಗಿದೆ ಅಂತ ಮಾತನಾಡುತ್ತಾ ಸಂಘದ ಕಾರ್ಯವನ್ನ ಶ್ಲಾಘನೆ ಮಾಡಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕಾಧ್ಯಕ್ಷ ನಾಗರಾಜ್ ಹಳ್ಳಿಕೇರಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮುಂಡರಗಿ ಸಿಪಿಐ ಮಂಜುನಾಥ್ ಕುಸಿಗಲ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯ ನಿರ್ದೇಶಕ ಶ್ರೀ ಉದಯ್ ಕುಮಾರ್ ಯಲಿವಾಳ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಯೋಗಿ ಕಲ್ಮಠ ಸೇರಿದಂತೆ ಹಾಗೂ ವಿವಿಧ ಇಲಾಖೆಯ ನೌಕರರ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನೌಕರರು ಹಾಜರಿದ್ದರು. Arjun Osmani, N K S T four news bureau, Mundargi.
ಇಲ್ಲಿ ಎಂಟು ತಂಡಗಳು, ಒಂದು ನೂರ ಇಪ್ಪತ್ತು ಕ್ರೀಡಾಪಟುಗಳು ಭಾಗಿಯಾಗ್ತಾ ಇದ್ದಾರೆ. ಇವರನ್ನ ಹುರಿದುಂಬಿಸಲಿಕ್ಕೆ ನಮ್ಮ ತಾಲೂಕಿನ ಒಂದು ಸಾವಿರದ ಐವತ್ತು ನೌಕರರು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕ್ರೀಡಾಕೂಟಕ್ಕೆ ಇಲ್ಲಿ ತಾಲೂಕಿನ ನೌಕರರು ಸಹ ಸಾಕ್ಷಿ ಆಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಟ್ರೋಫಿಯನ್ನ ಅನಾವರಣ ಮಾಡಿರುವಂತಹ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಸರ್. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ವತಿ ಏನು ಇವತ್ತು ಕ್ರೀಡಾಕೂಟವನ್ನ ಹಮ್ಮಿಕೊಂಡಿರ್ತಕ್ಕಂಥ ಈ ಸರ್ಕಾರಿ ನೌಕರ ಸಂಘ ಇವತ್ತು ವಿಶೇಷವಾಗಿ ವಿನೂತನ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಂಡಪ್ಪನವರಿಂದ ಒಳ್ಳೆ ಪ್ರದರ್ಶನ. ಲಾಂಗ್ ಆಫ್ ನಲ್ಲಿ ಹೊಡೆದಿರ್ತಕ್ಕಂಥ ಚೆಂಡನ್ನು ಮುಂದೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಯಾವುದೇ ತುಂಬಾ ಚೆನ್ನಾಗಿ ಹೊಡಕ ಪ್ರಯತ್ನ, ಅದನ್ನು ಕ್ಯಾಚ್ ಈ ಸಂದರ್ಭದಲ್ಲಿ
ಯಾಕಂತಂದ್ರೆ ಇವತ್ತಿನ ದಿನ ಏನು ಸರ್ಕಾರಿ ನೌಕರರು ಕೆಲಸದಲ್ಲಿ ನಿರತರಾಗಿ ಸಾಕಷ್ಟು ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಆ ನೌಕರಿಗೆ ನೌಕರದಾರರಿಗೆ ಹುರಿದುಂಬಿಸಿ ಈ ಒಂದು ಕ್ರೀಡಾ ಲೋಕವನ್ನ ಆಯೋಜಿಸಿ ಕ್ರೀಡಾ ಸ್ಫೂರ್ತಿ ಮೆರೆಯುವಂತ ಒಂದು ನೌಕರ ಸಂಘವನ್ನು ಮಾಡಿದೆ ಅಂತಕ್ಕಂಥ ಕೆಲಸ ಇದು ಹರ್ಷೋದ್ಗಾರ ಅಂತ ವ್ಯಕ್ತಪಡಿಸ್ತಾ ಇದ್ದೀನಿ.
ಇವರ ತಂಡದ ಮೊತ್ತ ಎಪ್ಪತ್ತಾರು, ಇಪ್ಪತ್ತೇಳು, ಒಂಬತ್ತು ಆರು. ಇರ್ತಕ್ಕಂಥ ಯಾವುದು ಪ್ರದರ್ಶನ ಹೋರಾಡ್ತಾರೆ.
ಯಾಕಂತಂದ್ರೆ ನೌಕರರು ಪ್ರತಿದಿನಾನು ಕೆಲಸ ಮಾಡಿ ಆ ಒಂದೇ ತರನಾಗಿ ಒಂದು ದಾರಿಯಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಇದು ವಿನೂತನವಾಗಿ ಒಂದು ಅವರಿಗೆ ನೌಕರರಿಗೆ ಒಂದು ಮಾನಸಿಕವಾಗಿ ಹೊರ ಬರ್ತಕ್ಕಂಥ ಒಂದು ಕೆಲಸವನ್ನ ಆಯೋಜನೆ ಮಾಡತಕ್ಕಂಥ ಸರ್ಕಾರಿ ನೌಕರ ಸಂಘದವರು ಇದನ್ನ ಮಾಡಿರ್ತಕ್ಕಂಥದ್ದು.
ಅತ್ಯುತ್ತಮವಾದ ಅತ್ಯುತ್ತಮವಾದ ಎಂಬತ್ತೊಂದು
ಸೊ ಈ ಮುಂಡರಗಿ ಶಾಖಾ ವತಿಯಿಂದ ನಾವು ನೋಡಿದಾಗ.
ಆಗ ಇದು ರನ್ ಇದು ಟಾರ್ಗೆಟ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮುಂಡರಗಿ ತಾಲೂಕು ಶಾಖೆ ವತಿಯಿಂದ ನಾವು ಮುಂಡರಗಿ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರನ್ನು ಒಳಗೊಂಡಂತೆ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಅನ್ನ ಆಯೋಜನೆ ಮಾಡಿದ್ದೀವಿ.
ಅವರು ರನ್ ಪೆವಿಲಿಯನ್ ಹತ್ರ ಇದ್ದಾರೆ.
ಈ ಕ- ಪಂದ್ಯಗಳು ಪ್ರತಿ ಆ, ಭಾನುವಾರ ಮತ್ತು ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರಗಳಂದು ಮ- ಪಂದ್ಯಗಳು ನಡೀತವೆ.
ಮೈಸೂರು ಪೆವಿಲಿಯನ್ ಉತ್ತಮವಾದ ಈಗ ಬ್ಯಾಟ್ಸ್ಮನ್ ನಾನ್ ಸ್ಟ್ರೈಕರ್
ಈ ದಿನ ಉದ್ಘಾಟನಾ ಪಂದ್ಯ ನೆರವೇರಿದೆ. ಈ ಉದ್ಘಾಟನಾ ಪಂದ್ಯವನ್ನ ಶ್ರೀಯುತ ಧನಂಜಯ್ ಎಂ ಮಾನ್ಯ ತಹಸೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಟ್ರ- ಟ್ರೋಫಿಯನ್ನ ಅನಾವರಣ ಮಾಡುವ ಮೂಲಕ ಪಂದ್ಯವನ್ನು ಉದ್ಘಾಟಿಸಿದ್ದಾರೆ.
ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ಅವರು
ಈ ಉದ್ಘಾಟನಾ ಪಂದ್ಯದಲ್ಲಿ ಶ್ರೀಯುತ ವಿಶ್ವನಾಥ್ ಎಚ್ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಇವರು ಹಾಗೂ ಇನ್ನುಳಿದಂತೆ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು.
ಮನೋಜ್ ಅವರು ಮನೆಯವರು ಉತ್ತಮವಾದ ಲಾಂಗ್
ಈ ಪಂದ್ಯಗಳನ್ನ ನಡೆಸಲು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆ ಸತತವಾಗಿ ಚುನಾವಣೆಯಿಂದ ಸರ್ಕಾರಿ ನೌಕರರು ಒತ್ತಡದಲ್ಲಿ ಕೆಲಸವನ್ನ ನಿರ್ವಹಣೆ ಮಾಡಿದ್ರು.
ಈಗ ಆಗಿದೆ. ಹೊಡೆತವನ್ನು
ಮುಂಡರಗಿ ತಾಲೂಕು ವಿಶೇಷವಾಗಿ ಖಾಲಿ ಹುದ್ದೆಗಳ ತಾಲೂಕು ಅಂತ ಹೆಸರಾಗಿರ್ತಕ್ಕಂಥದ್ದು.
ರೆಕಾರ್ಡನ್ನ ಲೆಕ್ಕಾಚಾರದಲ್ಲಿ ತರ
ಎಲ್ಲ ಇಲಾಖೆಗಳಲ್ಲಿ ಕೂಡ ಆ, ಸಾಕಷ್ಟು ಹುದ್ದೆಗಳು ಖಾಲಿ ಇದ್ರು ಕೂಡ ನೌಕರರು ಅತ್ಯಂತ ದಕ್ಷತೆಯಿಂದ ಕೆಲಸವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ನೌಕರರಿಗೆ ಒಂದು ಮನೋರಂಜನೆಯನ್ನ ಸಿಗಬೇಕು, ಒತ್ತಡ ಮುಕ್ತವಾಗಿ ಆ, ಯ- ಕರ್ತವ್ಯವನ್ನ ನಿರ್ವಹಣೆ ಮಾಡ್ಬೇಕು ಅನ್ನುವ ನಿಟ್ಟಿನಲ್ಲಿ ಜೊತೆಗೆ ಆ, ಎಲ್ಲ ಇಲಾಖೆಗಳ ನೌಕರರು ಸಮನ್ವಯತೆಯಿಂದ ಕೆಲಸ ಮಾಡ್ಬೇಕು. ಅಂದ್ರೆ ಈ ಪ್ರೀಮಿಯರ್ ಲೀಗ್ನ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಂಟು ಪಂದ್ಯ ಎಂಟು ತಂಡಗಳನ್ನ ಮಾಡಿದೀವಿ. ಒಂದು ಪೊ- ಪೊಲೀಸ್ ಪ್ಯಾಂಥರ್ಸ್ ತಂಡ, ಒಂದು R D P R hunters ಅಂತ ಹೇಳಿ, ಇನ್ನೊಂದು ಎಜುಕೇಶನ್ ಚಾಲೆಂಜರ್ಸ್, ಇನ್ನೊಂದು ಸೋಷಿಯಲ್ ವಾರಿಯರ್ಸ್ ಮತ್ತು B C W shining stars.
ಓವರ್ ಆಗಿದೆ. ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತವನ್ನು ಅವರು ಸತತವಾಗಿ ಎರಡು ಫೋರ್ಗಳನ್ನು ಹೊಡೆದರು.
ಹೀಗೆ ಆ, ಎಂಟು ತಂಡಗಳನ್ನ ಮಾಡಿಕೊಂಡು ಎಂಟು ತಂಡಗಳಲ್ಲಿ ಆ, ಆ ಮಾತೃ ಇಲಾಖೆಯ ಆರು ಆಟಗಾರರು, ಇನ್ನು ಉಳಿದಂತೆ ಎಲ್ಲ ಇಲಾಖೆಯ ಆಟಗಾರರು ಪಾಲ್ಗೊಳ್ತಿದ್ದಾರೆ.
ಈಗ ನಾಲ್ಕು ಐದು ಹುದ್ದರಿಗಳ ನಂತರ ಐದು
ಈ ಆಟಗಾರರನ್ನ ನಾವು ಆ, ಕಾಲ್ಪನಿಕವಾಗಿ ಐದು ಸಾವಿರ ಪಾಯಿಂಟ್ಸ್ ಗಳ ಮೂಲಕ ಕಾಲ್ಪನಿಕ ಮಾಡಿಕೊಂಡು ಇನ್ನು ಆಯ್ಕೆ ಮಾನದಂಡವನ್ನು ಅನುಸರಿಸಿ ಆ ಆಟಗಾರರನ್ನ ಆಕ್ಷನ್ ಮೂಲಕವನ್ನು ಆಯ್ಕೆ ಮಾಡಿಕೊಂಡು ಎಂಟು ತಂಡಗಳಿಂದ ಇವತ್ತು ಅತ್ಯಂತ ಉತ್ಸಾಹದಿಂದ ಆಟಗಾರರು ಪಾಲ್ಗೊಂಡಿದ್ದಾರೆ.
ಅರವತ್ತಾರು ಮನೋಜ್ ಅವರಿಂದ ಒಳ್ಳೆ ಪ್ರದರ್ಶನ, ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಜರ್ಸಿ ನಡೆಸಿದ್ದಾರೆ. ಮಹಾ.